ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಏನಪ್ಪ ಇದು, ಯಾವುದೋ ಫಂಕ್ಷನಿಗೆ ಕರ್ಕೊಂಬಂದಿದ್ದಾರೆ ಅಂದ್ಕೊಂಡ್ರಾ? ಹೌದು, ಇವತ್ತು ರಾಜ್ಕುಮಾರ್ ಅವರ ಹುಟ್ಟುಹಬ್ಬ, ಏಪ್ರಿಲ್ 26/4/2025. ಅಂದರೆ ಇದು ಫಂಕ್ಷನ್ ಇರೋವಂಥದ್ದು ಕುಣಿಗಲ್ಲಲ್ಲಿ. ಈ ಫಂಕ್ಷನ್ನ ರಾಜ್ಕುಮಾರ್ ಸಂಘದ ಕಡೆಯಿಂದ ಮಾಡ್ತಾ ಇರೋ ಅಂಥದ್ದು. ನೋಡಿ, ಇಲ್ಲಿ ಫೀಲ್ಡಲ್ಲಿ, ಇಲ್ಲಿ ಕುಣಿಗಲ್ಲಲ್ಲಿ ಫೀಲ್ಡ್ ಇದೆ. ಅಲ್ಲಿ ಫೀಲ್ಡಲ್ಲಿ ಇದು ಫಂಕ್ಷನ್ ಎಲ್ಲ ಮಾಡ್ತಿದ್ದಾರೆ. ಮತ್ತು ಅವತ್ತು ರಾಜ್ಕುಮಾರ್ ಅವರು ಹುಟ್ಟಿದ್ದು ಫಂಕ್ಷನ್ ಮಾಡ್ತಿದ್ದಾರಲ್ಲ, ಅವತ್ತು ಅಲ್ಲಿ ಏನೇ ತಗೊಂಡು ತಿಂದ್ರೂ ಕುಡಿದ್ರೂ ಅಂದರೆ ಫ್ರೀ. ಕುಡಿದ್ರೆ ಅಂದರೆ ತಪ್ಪಾಗಿ ತಿಳ್ಕೊಬೇಡಿ, ಕಬ್ಬಿನಾಲು, ಜ್ಯೂಸು ಇಂಥದ್ದು, ಮತ್ತು ತಿಂಡಿ. ಅಂದರೆ ಇದು ಮಕ್ಕಳಿಗೋಸ್ಕರ ಅಂತಲೇ ಇಲ್ಲಿ ಕ್ರೀಡಾಕೂಟ ಇದನ್ನೆಲ್ಲನೂ ಏರ್ಪಡಿಸಿದ್ದಾರೆ. ನೋಡಿ, ಅಲ್ಲೆಲ್ಲ ದೋಸೆ, ಇಡ್ಲಿ ಮತ್ತು ಕಲ್ಲಂಗಡಿ ಹಣ್ಣು, ಜ್ಯೂಸು, ಈ ಥರ ಪ್ರತಿಯೊಂದೂ ಮಕ್ಕಳಿಗೂ ಫ್ರೀಯಾಗಿ ಸಿಗುತ್ತೆ ಮತ್ತು ದೊಡ್ಡವರು ಸಹ ತಿನ್ಬೋದು. ಮತ್ತು ಜ್ಯೂಸ್ ಎಲ್ಲ ಸಿಗುತ್ತೆ, ಕುಡಿಬೋದು. ಮತ್ತು ಕಡಲೆಪುರಿ ಆಗಿರ್ಬೋದು, ಪ್ರತಿಯೊಂದು ತಿಂಡಿನೂ ಸಹ ಫ್ರೀ. ಯಾರೇ ಬಂದು ತಗೊಂಡು ತಿನ್ಬೋದು ಮತ್ತು ಜ್ಯೂಸ್ ಎಲ್ಲ ಕುಡಿಬೋದು, ಫ್ರೀ. ಮತ್ತು ನೋಡಿ, ಇಲ್ಲಿ ಜಿಲೇಬಿ, ಕಡಲೆಕಾಯಿ, ಗೆಣಸು ಮತ್ತು ಪಾಪ್ಕಾರ್ನು ಈ ಥರ ಎಲ್ಲ ತುಂಬ ಚೆನ್ನಾಗೇ ಫಂಕ್ಷನ್ ಎಲ್ಲ ಅರೇಂಜ್ ಮಾಡಿದ್ದಾರೆ. ಮತ್ತು ಮಕ್ಕಳಿಗೆ ಆಟ ಆಡೋದಕ್ಕೆ ಹಗ್ಗದಾಟ, ಮತ್ತು ಇದು ಗೋಣಿಚೀಲ ಕಟ್ಕೊಂಡು ಓಡೋ ಅಂಥದ್ದು, ಮತ್ತು ಇದು ಸ್ಪೂನಲ್ಲಿ ನಿಂಬೆಹಣ್ಣೆಲ್ಲ ಇಟ್ಕೊಂಡು ಓಡೋ ಅಂಥದ್ದು, ಈ ಥರದ್ದೆಲ್ಲ ತುಂಬ ಮಕ್ಕಳಿಗೆ ಆಟ ಆಡೋಕ್ಕೆಲ್ಲನೂ ಮಾಡಿದ್ದಾರೆ. ನೋಡಿ, ಇಲ್ಲಿ ಕಲ್ಲಂಗಡಿ ಹಣ್ಣು ಅಷ್ಟೇ, ಮಕ್ಕಳಿಗೆಲ್ಲನೂ ಕಲ್ಲಂಗಡಿ ಹಣ್ಣೆಲ್ಲ ಕಟ್ ಮಾಡಿಕೊಡ್ತಿದ್ದಾರೆ. ಅಂದರೆ ದೊಡ್ಡವರು ತಿನ್ಬೋದು, ಯಾವುದಕ್ಕೂ ದುಡ್ಡೇನು ಇಲ್ಲ, ಎಲ್ಲನೂ ಫ್ರೀಯಾಗೇ ಕೊಡಿಸ್ತಿದ್ದಾರೆ. ನಾನು ಫಸ್ಟ್ಗೆ ನಿಮಗೆ ಅಂಗಡಿಗಳೆಲ್ಲ ತೋರಿಸೋಣ ಅಂದ್ಬಿಟ್ಟು ನಾನು ಫಸ್ಟ್ಗೆ ಅಂಗಡಿಯೆಲ್ಲ ವೀಡಿಯೋ ಮಾಡ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಆಮೇಲೆ ಮಾಡೋಕ್ಕಾಗೋದಿಲ್ಲ, ತುಂಬ ರಶ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ನಾನು ಫಸ್ಟ್ಗೆ ನಿಮಗೆ ಅಂಗಡಿಗಳೆಲ್ಲ ತೋರಿಸ್ತಾ ಇದ್ದೀನಿ. ನೋಡಿ, ಕಡಲೆಪುರಿ ಮತ್ತು ಇಡ್ಲಿ ದೋಸೆ. ಆ ಇಡ್ಲಿ ದೋಸೆ ಹಾಕೋರು ಮುಳುಬಾಗ್ಲಿಂದ ಬಂದಿದ್ದಾರೆ. ಮತ್ತು ಇಲ್ಲಿ ನೋಡಿ, ಪಾಪ್ಕಾರ್ನು ಪ್ರತಿಯೊಂದು ಇದೆ. ಬಾಳೆಹಣ್ಣು, ಕಡಲೆಕಾಯಿ, ಗೆಣಸು, ಈ ಥರ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರು ಸಹ ಆಟ ಆಡ್ಬೋದು. ಆ ಮಕ್ಳಿಗಂತೂ ತುಂಬ ಖುಷಿ. ನೋಡಿ, ಅಲ್ಲಿ ಮಕ್ಳ ಕೈನಲ್ಲೇ ಕೇಕ್ ಎಲ್ಲ ಕಟ್ ಮಾಡಿಸ್ತಾರೆ, ಮತ್ತು ಮಕ್ಳ ಕೈನಲ್ಲೇ ಆಟ ಎಲ್ಲ ಆಡಿಸ್ತಾರೆ. ಮತ್ತು ಇದು ಕುದುರೆ ಗಾಡಿ ಎಲ್ಲ ಮಕ್ಕಳಿಗೋಸ್ಕರ ಅಂತಲೇ ಕುದುರೆ ಗಾಡಿ ಎಲ್ಲ ತರಿಸಿದ್ದಾರೆ. ನೋಡಿ, ಇಲ್ಲಿ ರವೆ ಉಂಡೆ, ಈ ಥರ ಪ್ರತಿಯೊಂದು ತಿಂಡಿಗಳನ್ನು ಸಹ ಒಂದೊಂದು ಅಂಗಡಿ ಸಪ್ರೇಟ್ ಸಪ್ರೇಟು. ಈ ಇಡ್ಲಿ ದೋಸೆದೇ ಒಂದು ಕಡೆ, ಮತ್ತು ಕಲ್ಲಂಗಡಿ ಹಣ್ಣಿಂದು ಒಂದು ಕಡೆ, ಜ್ಯೂಸ್ ಒಂದು ಕಡೆ, ಈ ಥರ ಎಲ್ಲ ಜೋಡಿಸಿದ್ದಾರೆ. ನೋಡಿ, ಮಕ್ಕಳಿಗೆ ಅಂತಲೇ ಕುದುರೆ ಗಾಡಿನೂ ಸಹ ಕರೆಸಿದ್ದಾರೆ. ಅಂದರೆ ಮಕ್ಕಳೆಲ್ಲ ತುಂಬ ಖುಷಿಯಾಗಿ ಎಂಜಾಯ್ ಮಾಡ್ತಾಯಿದ್ರು ಮತ್ತು ಆಟನೂ ಏರ್ಪಡಿಸಿದ್ರು. ನೋಡಿ, ಇಲ್ಲಿ ಅಲ್ಲಿ ರಾಜ್ಕುಮಾರ್ದು ಫೋಟೋ ಎಲ್ಲನೂ ಹಾಕಿ ಅಲ್ಲಿ ಹೂನಾರ ಎಲ್ಲನೂ ಹಾಕಿದ್ದಾರೆ. ನೋಡಿ, ಇಲ್ಲಿ ಮಕ್ಕಳಿಗೆ ಫಸ್ಟು ಸ್ಟಾರ್ಟಿಂಗೇನೆ ಹೆಣ್ಮಕ್ಳಿಂದ ಅದು ಪ್ರೋಗ್ರಾಮ್ ಶುರು ಮಾಡೋಣ ಅಂತ ಅಂದ್ಬಿಟ್ಟು ನೋಡಿ, ಸ್ಪೂನು ಮತ್ತು ನಿಂಬೆಹಣ್ಣು ಎಲ್ಲ ಇಟ್ಕೊಂಡು ಹೋಗೋ ಅಂಥದ್ದು. ಅಂದರೆ ಸುಮ್ಮನೆ ಆಟ ಆಡಿಸಿದ್ದಾರೆ, ಗೆದ್ದರೆ ಪ್ರೈಸ್ ಅಂತ ಏನೂ ಇಲ್ಲ.
ಸುಮ್ಮನೆ ಮಕ್ಕಳು ಮನರಂಜನೆಗೋಸ್ಕರನೇ ಆಟ ಆಡಿಸ್ತಾ ಇದ್ದಾರೆ. ಅಂದರೆ ದೊಡ್ಡವರು ಆಡ್ಬೋದು, ಮಕ್ಕಳು ಸಹ ಆಡ್ಬೋದು, ಆಸಕ್ತಿ ಇದ್ದವರು ಎಲ್ಲರೂ ಸಹ ಆಡ್ಬೋದು. ಅಂದರೆ ತುಂಬ ಖುಷಿ ಆಯಿತು, ಚೆನ್ನಾಗೂ ಫಂಕ್ಷನ್ ಎಲ್ಲ ಮಾಡಿದರು. ನೋಡಿ, ನಾವು ಸುಮಾರು ಹೊತ್ತು ಇದ್ವಿ. ನೋಡಿ, ಮಕ್ಕಳಿಗೆ ಆ ಟೈರ್ ಓಡಿಸ್ಕೊಂಡು ಹೋಗೋದಾಗಿರ್ಬೋದು, ಈ ಥರದ್ದೆಲ್ಲ ಮಾಡಿಸ್ತಿದ್ದಾರೆ. ಇನ್ನು ಈ ಸೈಡು ಕೇಕ್ ಬಂತು, ಕೇಕ್ ರೆಡಿ ಮಾಡೋಕೆ ಕೊಟ್ಟಿದ್ರಂತೆ, ಕೇಕ್ ಬಂತು. ಹಂಗಾಗಿ ನಾನು ಅಲ್ಲಿ ಕೇಕ್ ವಿಡಿಯೋ ಮಾಡೋಣ ಅಂದ್ಬಿಟ್ಟು ನಾನು ಈ ಕಡೆ ಬಂದೆ. ಅಲ್ಲಿ ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು. ನೋಡಿ, ಕೇಕ್ ಮೇಲೆ ರಾಜ್ಕುಮಾರ್ ಹುಟ್ಟುಹಬ್ಬದ ಸಂಭ್ರಮ ಅಂತಲೂ ಬರ್ಸಿದ್ದಾರೆ. ಅಂದರೆ ಇದು 150 ಕೆಜಿ ಕೇಕ್ ರೆಡಿ ಮಾಡಿಸಿರೋ ಅಂಥದ್ದು. ನೋಡಿ, ಎಷ್ಟು ಚೆನ್ನಾಗಿದೆ. ಅಲ್ಲಿ ಕೇಕ್ ಮೇಲೂ ಬರ್ಸಿದ್ದಾರೆ ನೋಡಿ, ರಾಜ್ಕುಮಾರ್ ಸಂಘದಿಂದ ಅಂತ ಅಂದ್ಬಿಟ್ಟು ಕುಣಿಗಲ್ ಅಂತಲೂ ಸಹ ಬರ್ಸಿದ್ದಾರೆ. ಮತ್ತು ಅದು ಎಷ್ಟು ಚೆನ್ನಾಗಿ ಕೇಕೆಲ್ಲ ರೆಡಿ ಮಾಡಿದ್ದಾರೆ, ಮತ್ತು ಕೇಕ್ ಎಲ್ಲನೂ ಸಹ ಜೋಡಿಸಿದ್ದಾರೆ. ನೋಡಿ, ತುಂಬ ಚೆನ್ನಾಗಿದೆ. ಮತ್ತು ಇಲ್ಲಿ ಅದು ಫೋಟೋಗೆ ಹಾರ ಎಲ್ಲ ಹಾಕಿ ಇಲ್ಲಿ ಪೂಜೆ ಎಲ್ಲನೂ ಸಹ ಮಾಡಿದ್ದಾರೆ. ನೋಡಿ, ಇಲ್ಲೆಲ್ಲ ಚೆನ್ನಾಗೇ ರೆಡಿ ಮಾಡಿದ್ದಾರೆ. ಹಂಗಾಗಿ ನಾನು ಸಹ ಹೋಗಿದ್ನಲ್ಲ, ವಿಡಿಯೋ ಮಾಡಿ ನಿಮಗೂ ತೋರಿಸೋಣ ಅಂತ ಅಂದ್ಬಿಟ್ಟು ನಾನು ವಿಡಿಯೋ ಮಾಡಿದ್ದೀನಿ. ನೋಡಿ, ಇವಾಗ ನಾನು ಈ ಸೈಡಿಂದ ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಉದ್ದಕ್ಕೆ ಜೋಡಿಸಿದ್ದಾರೆ ಕೇಕ್ನ. ಅಂದರೆ 150 ಕೆಜಿ ಇರೋದು ಇದು ಕೇಕು. ಹಂಗಾಗಿ ನಾನು ಈ ಸೈಡಿಂದನೂ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಮಕ್ಕಳಿಗೆ ಗೋಣಿಚೀಲ ಕಟ್ಕೊಂಡು ಆಡೋ ಅಂಥದ್ದು ತುಂಬ ಚೆನ್ನಾಗಿ ಒಂಥರ ಖುಷಿ ಅನಿಸುತ್ತೆ. ಮಕ್ಕಳು ಈ ಥರ ಎಲ್ಲ ಆಡೋದನ್ನೆಲ್ಲ ನೋಡ್ತಾ ಇದ್ದರೆ ನಮಗೂ ಸಹ ಖುಷಿ ಆಗುತ್ತೆ. ನಾವು ಆಟ ಆಡಬೇಕು ಅನ್ನೋಷ್ಟು ನಮಗೂ ಸಹ ಉತ್ಸಾಹ ಬರುತ್ತೆ. ಅಂದರೆ ಫಂಕ್ಷನ್ ಎಲ್ಲ ತುಂಬ ಚೆನ್ನಾಗೇ ಮಾಡಿದ್ದಾರೆ. ನೋಡಿ, ಅಲ್ಲಿ ಎಷ್ಟು ಚೆನ್ನಾಗಿ ಆಡ್ತಿದ್ದಾರೆ ಮಕ್ಕಳಂತೂ. ನಾನು ಇನ್ನೂ ಜಾಸ್ತಿ ಎಲ್ಲ ತೋರಿಸಿಲ್ಲ, ಯಾಕೆಂದರೆ ಫುಲ್ಲು ತೋರಿಸಿದ್ರೆ ವೀಡಿಯೋ ಲೆಂತಿ ಆಗುತ್ತೆ, ನಿಮಗೂ ಬೋರ್ ಆಗುತ್ತೆ ನೋಡೋದಕ್ಕೆ ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ಸ್ವಲ್ಪನೇ ಹಾಕಿದ್ದೀನಿ ಅಷ್ಟೇ. ನೋಡಿ, ಇವಾಗ ಇದು ಫೋಟೋಗೆ ಪುಷ್ಪಾರ್ಚನೆ ಮಾಡಿಬಿಟ್ಟು ಆಮೇಲೆ ಕೇಕ್ ಕಟ್ ಮಾಡೋಕೆ ಅವರು ರೆಡಿ ಮಾಡ್ಕೊತಾ ಇದ್ದಾರೆ. ನೋಡಿ, ಫಸ್ಟಿಗೆ ಪೂಜೆ ಎಲ್ಲ ಮಾಡಿ, ರಾಜ್ಕುಮಾರ್ ಅವರ ಫೋಟೋಕ್ಕೆಲ್ಲ ಪೂಜೆ ಎಲ್ಲ ಮಾಡಿ, ಮತ್ತು ಅದು ಪುಷ್ಪಾರ್ಚನೆ ಎಲ್ಲ ಮಾಡಿ, ಮತ್ತು ಆರತಿ ಎಲ್ಲ ಮಾಡಿ, ಆಮೇಲೆ ಅವರು ಕೇಕ್ ಕಟ್ ಮಾಡೋ ಅಂಥದ್ದು. ಈ ರಾಜ್ಕುಮಾರ್ ಸಂಘದ ಅಧ್ಯಕ್ಷರೆಲ್ಲ ಇರ್ತಾರಲ್ಲ ಅವರು, ಮತ್ತು ನಮ್ಮ ಕುಣಿಗಲ್ದ ಅಧ್ಯಕ್ಷರು, ಇವರೆಲ್ಲ ಇರ್ತಾರಲ್ಲ, ಅವರೆಲ್ಲ ಸೇರಿ ಮತ್ತು ಅಲ್ಲಿ ಎಲ್ಲ ಪೂಜೆ ಮಾಡಿ ಮತ್ತು ಆರತಿ ಎಲ್ಲ ಮಾಡಿ ಆಮೇಲೆ ಅವರು ಕೇಕ್ ಕಟ್ ಮಾಡ್ತಾರೆ. ನೋಡಿ, ತುಂಬ ಚೆನ್ನಾಗೂ ಸಹ ರೆಡಿ ಮಾಡಿದ್ದಾರೆ. ಅದು ಒಂದು ಫೋಟೋ ಆಗಿರ್ಬೋದು, ಒಂದು ಹಾರ ಆ ಥರ ಆಗಿರ್ಬೋದು. ಅದು ಯಾಕೆ ಶೇಕ್ ಆಗ್ತಿದೆ ಅಂದರೆ ಅಲ್ಲಿ ನಾವು ವಿಡಿಯೋ ಮಾಡಬೇಕಾದ್ರೆ ಅಲ್ಲಿ ಹುಡುಗರುಗಳು ತುಂಬ ಮಕ್ಕಳದೇ ಅಲ್ಲಿ ರಾಜ್ಭಾರ, ಹಂಗಾಗಿ ಸ್ವಲ್ಪ ಕೈಯೆಲ್ಲ ಅಲ್ಲಾಡಿಸ್ತಿದ್ರಲ್ಲ, ಹಂಗಾಗಿ ಶೇಕ್ ಆಗ್ತಾಯಿತ್ತು. ಅಂದರೆ ಈ ಫಂಕ್ಷನ್ ಇರೋದೇ ಮಕ್ಕಳಿಗೋಸ್ಕರ ಅಂತಲೇ ಮಾಡಿದ್ದಾರೆ. ಯಾಕೆಂದರೆ ರಾಜ್ಕುಮಾರ್ ಅವರು ಹುಟ್ಟುಹಬ್ಬದ ದಿನ ಮಕ್ಕಳಿಗೋಸ್ಕರ ಅಂತಲೇ, ಅಂದರೆ ಎಲ್ಲ ತಿಂಡಿ ತಿನಿಸುಗಳನ್ನು ಫ್ರೀಯಾಗೆ ಮಾಡಿದ್ದಾರೆ. ಮತ್ತು ಮಕ್ಕಳಿಗೆ ಆಟ ಆಡೋಕ್ಕೂ ಅಷ್ಟೇ, ಅಂದರೆ ಪ್ರತಿಯೊಂದು ಮಕ್ಕಳಿಗೋಸ್ಕರ ಅಂತಲೇ ಇದನ್ನು ಮಾಡಿದ್ದಾರೆ. ನೋಡಿ, ಅಲ್ಲಿ ಪುಷ್ಪಾರ್ಚನೆ ಎಲ್ಲ ಮಾಡ್ತಾ ಇದ್ದಾರೆ. ಕಬ್ಬಿನ ಹಾಲಾಗಿರ್ಬೋದು, ಪ್ರತಿಯೊಂದು ಜ್ಯೂಸು, ಪ್ರತಿಯೊಂದು ತಿಂಡಿ ಎಲ್ಲನೂ ಸಹ ಫ್ರೀನೇ. ಅವತ್ತು ರಾಜ್ಕುಮಾರ್ ಅವರು ಹುಟ್ಟಿದ ಹಬ್ಬದ ದಿನ ಎಲ್ಲನೂ ಫ್ರೀ ಕೊಡ್ತಾರೆ. ಅಂದರೆ ಮಕ್ಳಿಗಾಗಿರ್ಬೋದು, ದೊಡ್ಡವರಿಗಾಗಿರ್ಬೋದು, ಪ್ರತಿಯೊಬ್ರಿಗೂ ಎಲ್ಲನೂ ಫ್ರೀ. ನೀವು ಏನೇ ತಿನ್ನಿ, ಏನೇ ಜ್ಯೂಸ್ ಕುಡಿದ್ರೂ ಫ್ರೀ ಇರುತ್ತೆ. ನೋಡಿ, ಇವಾಗ ಅದು ರಾಜ್ಕುಮಾರ್ ಅವರ ಫೋಟೋಕ್ಕೆಲ್ಲ ಪುಷ್ಪಾರ್ಚನೆ ಎಲ್ಲ ಮಾಡಾದಮೇಲೆ ಇವಾಗ ಕೇಕ್ ಎಲ್ಲ ಕಟ್ ಮಾಡ್ತಾ ಇದ್ದಾರೆ. ಅಂದರೆ ಮಕ್ಳ ಕೈನಲ್ಲೇ ಕೇಕ್ ಕಟ್ ಮಾಡಿಸ್ತಾರೆ. ಅವ್ರು ಯಾರು ದೊಡ್ಡವ್ರು ಯಾರು ಕಟ್ ಮಾಡೋದಿಲ್ಲ, ಮಕ್ಳ ಕೈನಲ್ಲೇ ಕೇಕನ್ನು ಸಹ ಕಟ್ ಮಾಡಿಸ್ತಾರೆ. ನೋಡಿ, ಅಲ್ಲಿ ಮಕ್ಕಳೆಲ್ಲ ಹೆಂಗೆ ಲೈನಾಗಿ ನಿಂತಿದ್ದಾರೆ. ಅವರಂತೂ ಫುಲ್ಲು ಬೊಬ್ಬೆ ಹೊಡಿತಿದ್ದಾರೆ. ನಾನು ಅದು ಸೌಂಡೆಲ್ಲ ಮ್ಯೂಟ್ ಮಾಡಿಬಿಟ್ಟು ನಾನು ವಾಯ್ಸ್ ಕೊಡ್ತಾ ಇದ್ದೀನಿ. ಅವ್ರ ಸೌಂಡ್ ಕೇಳಿದ್ರೆ ನಿಮಗೆ ಅದು ವಿಡಿಯೋ ನೋಡೋಕ್ಕೆ ಆಗೋದಿಲ್ಲ ಅಂದ್ಬಿಟ್ಟು ನಾನು ಅವ್ರ ಸೌಂಡೆಲ್ಲ ಫುಲ್ಲು ಕಡಿಮೆ ಮಾಡಿದ್ದೀನಿ. ನೋಡಿ, ಮಕ್ಕಳೆಲ್ಲ ಚಾಕ್ ಹಿಡ್ಕೊಂಡು ರೆಡಿಯಾಗಿದ್ದಾರೆ ಕೇಕೆಲ್ಲ ಕಟ್ ಮಾಡೋದಕ್ಕೆ ಅಂತ. ಫಂಕ್ಷನ್ ಎಲ್ಲ ತುಂಬ ಚೆನ್ನಾಗಿ ರೆಡಿ ಮಾಡಿದರು. ನಮಗೂ ಖುಷಿ ಆಯಿತು. ನಾವು ಹೋಗಿದ್ವಿ ಫಂಕ್ಷನಿಗೆಲ್ಲ, ತುಂಬ ಚೆನ್ನಾಗಿತ್ತು. ಅಂದರೆ ಮಕ್ಳ ಕೈನಲ್ಲೇ ಎಲ್ಲ ಕೇಕೆಲ್ಲ ಕಟ್ ಮಾಡಿಸಿದ್ರು. ಅಂದರೆ ಪ್ರತಿಯೊಂದೂ ತುಂಬ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದ್ದಾರೆ, ಚೆನ್ನಾಗೂ ಸಹ ಇತ್ತು. ಅದರಲ್ಲೂ ಮಕ್ಳ ಕೈಲಿ ಕೇಕ್ ಕಟ್ ಮಾಡಿಸ್ತಾರೆ ಅಂದರೆ ಆ ಮಕ್ಳಿಗೆ ಕೇಳಬೇಕಾ? ಅದರಲ್ಲೂ ಫುಲ್ ಖುಷಿಯಾಗಿರ್ತಾರೆ ಮಕ್ಕಳಂತೂ. ನೋಡಿ, ಅಲ್ಲಿ ಎಷ್ಟು ಗಲಾಟೆ ಮಾಡ್ತಿದ್ದಾರೆ ಮಕ್ಕಳಂತೂ. ನಾನು ರೆಡಿ, ನಾನು ರೆಡಿ ಅಂತ ಕಾಯ್ತಾ ಇದ್ದಾರೆ. ಅಲ್ಲಿ ವಿಡಿಯೋ ಮಾಡೋದಕ್ಕೂ ಸ್ವಲ್ಪ ಕಷ್ಟನೇ, ಯಾಕೆಂದರೆ ಮಕ್ಕಳೆಲ್ಲ ತಳ್ತಾನೆ ಇದ್ದಾರೆ. ಫುಲ್ಲು ಫುಲ್ಲು ಕ್ರೌಡ್ ಅಂದರೆ ಕ್ರೌಡು. ಅಂಥದ್ರಲ್ಲೂ ನಾನು ಸ್ವಲ್ಪ ವೀಡಿಯೋ ಮಾಡಿ ನಿಮಗೆ ತೋರಿಸ್ಬೇಕು ಅನ್ನೋದಕ್ಕೋಸ್ಕರ ನಾನು ಅಲ್ಪ ಸ್ವಲ್ಪನಾದರೂ ವೀಡಿಯೋ ಮಾಡಿದ್ದೀನಿ. ಕೇಕ್ ನೋಡಿ ಎಷ್ಟು ಚೆನ್ನಾಗಿ ಜೋಡಿಸಿದ್ದಾರೆ, ತುಂಬ ಚೆನ್ನಾಗಿ ಜೋಡಿಸಿದ್ದಾರೆ. ಅದ್ರ ಮೇಲೂ ರಾಜ್ಕುಮಾರ್ ಅವ್ರದ್ದು ಹುಟ್ಟುಹಬ್ಬದ ಸಂಭ್ರಮ ಅಂತಲೂ ಸಹ ಕೇಕ್ ಮೇಲೆ ಬರ್ಸಿದ್ದಾರೆ. ಮತ್ತು ಅವ್ರದ್ದು ಬೇರೆ ಬೇರೆ ಫೋಟೋದರ ಚಿತ್ರ ಎಲ್ಲನೂ ಸಹ ಕೇಕ್ ಮೇಲೂ ಸಹ ಬಿಡಿಸಿದ್ದಾರೆ. ಕಸ್ತೂರಿ ನಿವಾಸ, ಮಯೂರ ಈ ಥರದ್ದೆಲ್ಲನೂ ಸಹ ಕೇಕ್ ಮೇಲೇ ಚಿತ್ರ ಬಿಡಿಸಿದ್ದಾರೆ. ನೋಡೋಕ್ಕಂತೂ ತುಂಬ ಚೆನ್ನಾಗಿದೆ ಕೇಕ್ ಎಲ್ಲ. ನೋಡಿ, ಅಲ್ಲಿ ಎಷ್ಟು ಚೆನ್ನಾಗಿ ಲೈನಿಗೆ ಜೋಡಿಸಿದ್ದಾರೆ. ಮಕ್ಕಳಂತೂ ಕಾಯ್ತಾ ಇದ್ದಾರೆ ಕೇಕ್ ಕಟ್ ಮಾಡೋದಕ್ಕೆ ಅಂತ. ನೋಡಿ, ಇವಾಗ ಕೇಕ್ ಕಟ್ ಮಾಡ್ತಾ ಇದ್ದಾರೆ, ಮಕ್ಕಳ ಕೈಲೇ ಕಟ್ ಮಾಡಿಸ್ತಾ ಇದ್ದಾರೆ. ಅಂದರೆ ರಾಜ್ಕುಮಾರ್ ಅವರು ಹುಟ್ಟುಹಬ್ಬದ ದಿನ ಮಕ್ಕಳಿಗೋಸ್ಕರ ಅಂತಲೇ ನಮ್ಮ ಕ್ರೀಡಾಕೂಟ ಇಂಥದನ್ನೆಲ್ಲ ಏರ್ಪಡಿಸಿದ್ರು. ಅಂದರೆ ಮಕ್ಳ ಕೈನಲ್ಲೇ ಕೇಕು ಎಲ್ಲನೂ ಕಟ್ ಮಾಡಿಸ್ಬೇಕು ಅಂತಲೇ ಮಕ್ಳ ಕೈನಲ್ಲೇ ಕೇಕ್ ಎಲ್ಲನೂ ಸಹ ಕಟ್ ಮಾಡಿಸ್ತಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘ ಅಂದ್ಬಿಟ್ಟು ಅಲ್ಲಿ ಕೇಕ್ ಮೇಲೂ ಬರೆದಿದ್ದಾರೆ, ನೀವು ಅಬ್ಸರ್ವ್ ಮಾಡ್ಬೋದು. ನೋಡಿ, ಇದೆಲ್ಲ ಚಿತ್ರನ ಕೇಕ್ ಮೇಲೇ ಬರ್ಸಿರೋ ಅಂಥದ್ದು. ನೋಡಿ, ನೋಡೋಕ್ಕಂತೂ ತುಂಬ ಚೆನ್ನಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.